ಹಾಯ್ ವೀಕ್ಷಕರೇ, ನಮ್ಮ ಚಿಕ್ಕತ್ತೆ ತಿರೋಗ್ಬಿಟ್ಟಿದ್ರು, ಅದಕ್ಕೆ ಹೊಸಪೇಟೆಗೆ ಹೋಗಿದ್ವಿ. ಆ ಬರೋದೇ ಟೈಮ್ ಆಗ್ಬಿಡ್ತು. ಹೊಸಪೇಟೆ ಎಲ್ಲ ಬಸ್ ಬೇರೆ ಸಿಗ್ಲಿಲ್ಲ ಸರಿಯಾಗಿ. ಈ ಕಡೆಯಿಂದ ಗಾಡಿ ಕರ್ಕೊಂಡು ಹೋಗ್ಬಿಟ್ರು, ಆ ಕಡೆಯಿಂದ ಬಸ್ಸು ಸಿಗ್ಲಿಲ್ಲ, ಅದಕ್ಕೆ ಟೈಮ್ ಆಗ್ಬಿಡ್ತು. ಆದಷ್ಟು ಮೂರ್ ವಿಡಿಯೋ ಇಲ್ಲ ಎರಡ್ ವಿಡಿಯೋ ಬಿಡಕ್ಕ ಟ್ರೈ ಮಾಡ್ತೀನಿ. ಆ ಬೇಗ ಬೇಗ ಮಾಡ್ತೀನಿ, ಏನಕ್ಕಂದ್ರೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಮನೆಯಾಗೋ ಕೆಲಸ ಮಾಡ್ಬೇಕು. ಆದಷ್ಟು ಒಂದ್ ನಾಲ್ಕು ಮೂರ ಬಿಡ್ತೀನಿ ವಿಡಿಯೋಸ್. ಎಲ್ಲಾರು ಸಂಜೆ ಮೇಲೆ ಬಿಡ್ತಿದ್ದೀನಿ ಅಂತ ಬೇಜಾರಾಗ್ಬೇಡಿ, ಎಲ್ಲಾರು ಇದೇ ತರ ಸಪೋರ್ಟ್ ಮಾಡಿ ಸಹಕರಿಸಿ. ಏನಮ್ಮ ನೃತ್ಯ, ಬಾರ ಮೇಲೆ ಹೊರಕ ಏನ್ ಒಳಗ ಕುಂತ್ಬಿಟ್ಟಿ? ಆ ಲಕ್ಷ್ಮಿ ಬರ್ತೀನಿ ಅಂತ ಫೋನ್ ಹಚ್ಚಿದ್ಲು, ಯಾಕೋ ಕಾಣೆ ಈ ಎದಕ್ಕಮ್ಮ?
ಅತ್ತೆಯರ ಕಾಫಿ ತಗೊಳ್ಳಿ, ಕಾಫಿ ಕಾಯಿಸ್ತಾ ಇದ್ದೆ. ನೀವು ಮಾವರಿಲ್ಲ ಅನ್ಬಿಟ್ಟು ಯಾಕೋ ನಿನ್ನೆಯಿಂದನೂ ಸ್ವಲ್ಪ ಸಪ್ಪಗ ಇದ್ರಿ, ಅದಕ್ಕೆ ಕಾಫಿನಾರು ತಂದ್ಕೊಡೋಣ ಅಂತೇಳಿ ಕಾಫಿ ಕಾಯಿಸ್ತಾ ಇದ್ದೆ. ತಗೊಳ್ಳಿ ಅತ್ತೆಯವರ, ಟೀ ಟೀ ಕಾಫಿ ಎಲ್ಲ.
ಅದಕ್ಕೆ ಕಣಮ್ಮ ನೀನಂದ್ರೆ ಎಲ್ಲಾರ್ಗು ಬಹಳ ಇಷ್ಟ ಆಗೋದು. ನೋಡು, ಆ ನೀನೇ ಮಡಿಕೊಂಬೋದಿತ್ತು ಲೆಕ್ಲೆಸ ಬಿಡು ಅತ್ತೆ, ನಾನು ಸಿಕ್ಕೈತಿ ಅನ್ಬಿಟ್ಟು. ಆದ್ರ ತಗೊಳ್ಳಿ ಅತ್ತೆ ನಿಮ್ದು ಲೆಕ್ಲೆಸ್ ಚಿನ್ನದು, ನಾನು ಹಂಗುವ ನಿನ್ ಜೊತೆ ಸುಳ್ಳು ಯಾಕಮ್ಮ? ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬಂದ, ಸಂಕ್ರ ಕರ್ಕೊ ಹೋಗಿದ್ದ. ಹಾ ಬಾರವ್ವ ಇದು ಚಿನ್ನದ ಅಲ್ವಾ ಅಂತ ಹೇಳಿ ಕರ್ಕೊಂಡ್ ಹೋದ. ನಂಗೆ ಒಂಚೂರು ಇಷ್ಟ ಇದ್ದಿಲ್ಲ ಮಗ, ಆದ್ರ ಕರ್ಕೊಂಡ್ ಹೋಗಿ ಅವನ ಚೆಕ್ ಮಾಡ್ಸ್ಕೊಂಡ್ ಬಂದ.
ಬಿಡ್ರಿ ಅತ್ತೆಯವರ, ಬರ್ತಾನೆ ಇರ್ತಾವ. ಈಗ ಅನುಮಾನ ಅನ್ನೋದು ಬರುತ್ತಾ, ಈಗ ಕ್ಲಿಯರ್ ಆಯ್ತಲ್ಲ ನಮ್ಗೆ. ಯಾಕ ನಿಮ್ಮಲ್ತೇನೆ ಇಟ್ಕೊಂಡ್ಬಿಡ್ಬೋದತ್ತೆ. ಮಂದಿದ್ ಇಟ್ಕೊಂಡು ಎಷ್ಟ್ ದಿನ ಅಂತ ತಿಂತಾರೆ ಹೇಳಿ. ಅದಂತೂ ನಮ್ಗೆ ವೆಂಕಟೇಶ್ವರ ಹೇಳ್ಕೊಟ್ರ ಮಾತು, ಮಂದಿದ್ದಕ್ಕೆ ಯಾವ್ದಕ್ಕೆ ಆದ್ರೂ ಹ್ಞೂ ತಿನ್ಬೇಕು ಮಾಡ್ಬೇಕು ಅಂತ ಅನ್ಲೇಬಾರ್ದು, ಹಂಗಿದ್ರೆ ಮಾತ್ರ ಜೀವನದಾಗ ಚೆನ್ನಾಗಿರ್ತೀವಿ ಅಂತ ಹೇಳಿ ವೆಂಕಟೇಶ್ವರ ನಂಗೆ ಹೇಳ್ಕೊಟ್ರದು ಕಣತ್ತೆ.
ಹೌದು ಕಣಮ್ಮ, ನಮ್ ಸಂಕ್ರಂಗಿತ್ತ ವೆಂಕಟೇಶ ಒಂಚೂರು ಮುಂದಾಗ ಅವನ. ಹಾ ಒಂದು ಮತ್ ಕಟ್ಕೊಂಡು ನಮ್ ಸಂಕ್ರು ಈಗೀಗ ಆಡ್ತಿರೋದು. ಆಡ್ಲಿ ಆಡ್ಲಿ, ಉಪ್ಪು ತಿಂದವ್ರ ನೀರ್ ಕುಡಿಬೇಕು, ಬರ್ತಾರೆ ಎಲ್ಗೋಯ್ತಾರ. ಸೊ ನಾನು ಹೇಳೋ ವಿಚಾರನ ಮರ್ತ್ಕೊಂಡೆ ನೋಡು. ಲಕ್ಷ್ಮಿ ಹತ್ರ ರೊಕ್ಕ ಕೇಳಿದ್ರಂತೆ ಯಾಕೋ, ಆ ಲಕ್ಷ್ಮಿ ತಕೊಂಬರ್ತೀನಿ ಅಂತ ಹೇಳೋದು. ಏನು ಕೇಳಿರಿ ನೃತ್ಯ ರೊಕ್ಕ?
ಏನವ್ವ ಹೊಸ ಮನೆ ಅಡ್ಜಸ್ಟ್ ಆಯ್ತಾ? ರಾತ್ರಿ ಎಲ್ಲ ಅಪ್ಪಂದ ಕನ್ವರ್ಸ್ತಿದೆ, ಅಯ್ಯೋ ನಿಮ್ಮಪ್ಪ ಹೆಂಗ್ ಮಕ್ಕಣ್ಣು ಏನೋ ಎತ್ತ ಅಂತೇಳಿ. ಅಪ್ಪನುವ ಅಲ್ಲುವ ಇದ್ರು ತವ್ವ ಮಾತಾಡ್ತಿದ್ದಂತ ಕಣ. ನಾನು ಟೀ ಕುಡಿಯಕ್ ಹೋಗಿದ್ನಲ್ಲ, ಅಲ್ಲೂ ಮಾತಾಡ್ತಿದ್ರು. ಹ್ಮ್ ನಿಮ್ಮಪ್ಪ ನಿನ್ನ ಬಾಳ ಕೇಳ್ಕಂತಿದ್ನ, ಆದ್ರ ಮೊಗಿ ಆಗ್ಬಿಟ್ಟಿದ್ರ ಇತ್ತ ಇಷ್ಟೊಂದ್ ಮಾತು ಬರ್ತಿದ್ದಿಲ್ಲ, ಆಗಿಲ್ವಲ್ಲ ಅದಕ್ಕ ಸುಮ್ಕ ದೂರ ಇಟ್ಟಿವಿ ಅಂತ ಹೇಳಿ ಮಾತಾಡ್ತಿದ್ರು ಅಂತಿದ್ರು ಕಣವ್ವ.
ಓ ವೆಂಕಟೇಶ ಬಂದೇನಾ? ಬಾಯ್ಲಿ, ನಿನ್ ಹತ್ರ ಏನೋ ಕೇಳ್ಬೇಕಿತ್ತು. ನಾನು ಈಗ ತಾನೇ ನೃತ್ಯನ ಹತ್ರ ಕೇಳ್ತಿದ್ದೆ. ಅದೆಲ್ಲ ಸರಿ, ಲಕ್ಷ್ಮಿ ಹತ್ರ ರೊಕ್ಕ ಯಾಕೆ ಕೇಳಿದ್ಯಂತಲ್ಲ?
ಅಯ್ಯಯ್ಯೋ ನಾನೇನವ್ವ ಗೊತ್ತಾಬಾರ್ದು ಅನ್ಕೊಂಬಿಟ್ರೆ ನಮ್ಮ ಅವ್ವಂಗ್ ಹೇಳಿದ್ರೆ ಬೈತಾಳೇನೋ ಈಗ. ಆ ಅಷ್ಟೊಂದ್ ರೊಕ್ಕ ಯಾಕ ಏನು ಎತ್ತ ಅಂತೇಳಿ ಈ ಹೇಳ್ಕೊಳ್ಳೋದ್ರಿಂದ ಏನು ಇಲ್ಲ, ನಮ್ಮವ್ವನು ಅರ್ಥ ಮಾಡ್ಕಂತಾಳ. ಹೇಳ್ಕೊಳ್ಳೋದ ವಾಸಿ ಐತಿ, ಈ ಹೇಳ್ಕೊಂಬಿಡ್ತೀನಿ. ಅದು ಯವ್ವ ಈ ಹೇಳಿದ್ರೆ ಬೊಯ್ಯಲ್ಲ ಅಲ್ವೇನೋ ನೀನು? ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಕೇಳ್ಕೊ, ಬೈಬೇಡ ಆದ್ರ.
ಲೋ ಮಗ್ನ, ನಾನು ಏನು ಬೈಯಕ್ಕಿಲ್ಲ, ಹೇಳು ಏನ್ ವಿಚಾರ ಏನು ಎತ್ತ ಅಂತ ಹೇಳಿ ಹೇಳು, ನಾನು ಕೇಳ್ಕೊಂತೀನಿ. ಎದಕ್ಕ ಎದಕ್ ರೊಕ್ಕ ಕೇಳಿ ಆ ಯಾವ್ದಕ್ಕ ಅಂತ ಹೇಳಿದ್ರ ನಾನು ಮುಂದೆ ಏನಾರು ರೊಕ್ಕ ಪಕ್ಕ ಬಂದಾಗ ನಿಮ್ಮ ಅಪ್ಪ ಕೊಟ್ಟಾಗ ನಾನು ಒಂಚೂರು ಕಟ್ಕೊಡ್ತೀನಿ, ಹೇಳು ಯಾವ್ದಕ್ಕೆ ಇಸ್ಕೊಂತಿದಿ ಅಂತ ಹೇಳಿ.
ರೀ ಹೇಳಿ ನಿನ್ ಮನ ಮರ್ಯಾದೆ ನೀನ ತಕ್ಕಂಬೇಡ ಕಣಪ್ಪ, ನಂದ ಹೇಳು, ನನ್ನ ಹೆಸ್ರ ಹೇಳು, ನಿಂದಮ್ಮಯ್ಯ ಅಂತೀನಿ.
ಅಲ್ಲ ಕಣ್ಲ, ನಿನ್ನ ಹೆಂಡ್ತಿ ಯಾಕ ಗುಸು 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 ಅಂತ ಮಾತಾಡ್ತಾವಳೆ, ಏನಂತ?
ಅದು ಅದು ಏನಿಲ್ಲ ಕಣತ್ತಿಯವರ, ನನ್ಗ ಡಾಕ್ಟ್ರು ಮಗು ಆಗ್ಬೇಕಂದ್ರ ಎರಡ್ ಮೂರ್ ಲಕ್ಷ ಖರ್ಚು ಮಾಡ್ಬೇಕು ಅಂದವ್ರ. ಒಂದ್ ಲಕ್ಷ ಎಂಬತ್ ಸಾವಿರ ಖರ್ಚು ಮಾಡ್ಲೇಬೇಕಂತ. ಇವ್ರಂತೂ ನನ್ನ ಬಿಟ್ಕೊಡಕಿಲ್ಲ, ಲಕ್ಷ ಖರ್ಚಾದ್ರೂ ಚಿಂತೆ ಇಲ್ಲ ಮಗು ಆಗುತ್ತೆ ಅಂದವ್ರಲ್ಲ. ಅಲ್ಲಿ ಅಂತಿದ್ರು ಕಾಣತ್ತೆ.
ಅಲ್ಲ, ಒಂದ್ ಮಗಿನ್ ಮಾಡ್ಕೊಂಬೇಕಂದ್ರೆ ಈ ಹೆಣ್ಮಕ್ಳ ಪ್ರಾಬ್ಲಮ್ ಇದ್ರೆ ಎಷ್ಟೊಂದ್ ಲಕ್ಷ ಖರ್ಚಾಗುತ್ತಾ? ನಿಜ ಇಲ್ಲ ನೀನ್ ಹೇಳ್ತಿರೋದು?
ಯವ್ವ, ಈಗ ನಾನೇನಾರ ಅವಳು ಬಿಟ್ಬಿಟ್ಟಿನಿ ಅಂದ್ರ ಅವಳನ್ನ ಯಾರ್ ಮದ್ವೆ ಆಯ್ತಾರ ಹೇಳು? ಆ ಅದಕ್ಕೆ ಕಣವ್ವ. ಹ್ಮ್ ನನ್ ಬಗ್ಗೆ ಇರೋದ್ನ ಅವಳ ಬಗ್ಗೆ ಹೇಳ್ಕೊಂಡವಳು ಏನು ಮಾಡಕ್ ಆಗಕ್ಕಿಲ್ಲ, ಈ ಹೇಳ್ಬೇಕಲ್ಲ.
ಅಯ್ಯೋ ನನ್ಗ ನೀವಿಬ್ರು ಮನ್ಯಾಗ ಮುಖ್ಯ ಕಣಪ್ಪ. ಅವಳು ಹೋದಾಗಿಂದ ನಿನ್ ಜೊತೆಕ ನೃತ್ಯ ಚೆನ್ನಾಗವಳೆ. ಒಂದೂವರೆ ಲಕ್ಷ ಅಲ್ಲ, ಎರಡ್ ಲಕ್ಷ ಅಲ್ಲ, ಮೂರ್ ಲಕ್ಷ ಖರ್ಚಾದ್ರು ಮೊದ್ಲು ಮುಗಿನ್ ಮಾಡ್ಕೊಳ್ರಿ. ಹ್ಮ್ ನಿಮ್ಮ ಅಪ್ಪನುವ ಆ ಒಂದು ಪರವಾಗಿ ನಿಂತ್ಕೊಂಡು ಇವಳ್ಗ ಅನ್ನ ಹೊತ್ನಾಗ ನನ್ಗ ಹೊಟ್ಟೆ ಉರಿ ಇತ್ತ. ಈಗ ನನ್ ಮಗ್ಳಿಗಾಲಿಲ್ಲ ಅಂದ್ರೆ ನಾನು ಹಾಸ್ಪಿಟಲ್ ತೋರ್ಸಕ್ಕಿಲ್ಲೇನ? ಯೋಚನೆ ಮಾಡ್ಬೇಡ ಬಿಡು. ನಿನ್ನಂಗೆ ನಾನು ಅವಳ ಸಾಥ್ ಕೊಡ್ತೀನಿ ನಾನು. ಹ್ಮ್ ರೊಕ್ಕ ತಾನೆ. ಆ ಅವಳ ಎಷ್ಟ್ ಕೊಡ್ತಾಳ ಲಕ್ಷ್ಮಿ? ಒಂದು ಎಂಬತ್ ಕೊಡ್ತೀನಿ ಅಂದ್ಲಂತ. ಒಂದು ಎಂಬತ್ ಸಾವಿರ ತಂದ್ ಕೊಡ್ತೀನಿ ಕಣಕ್ಕ ಗುಂಡಕ್ಕ ಅತ್ಗೆ ಅಂತ ಹೇಳ್ತಿದ್ಲು ಫೋನಾಗ. ಯಾಕೆ ಅಂತಂದೆ, ಅವಳು ಹೇಳಿದ್ಲು ಅದೇನೋ ಪ್ರಾಬ್ಲಮ್ ಐತಂತ, ಮಕ್ಳಾಗ್ದಾರಕ್ಕ ಅದಕ್ಕ ಅಷ್ಟ್ ರೊಕ್ಕ ಬೇಕೇ ಬೇಕಂತ ಅಂತಂದವ್ರ ಅಂದ್ಲು. ಸುಮ್ಕ ಮಾಡ್ಕೊಂಬಿಡ್ರಿ, ನಾನು ಅದ್ನ ಹೇಳೋದು ಮಗ.
ಅತ್ತಿಯವರ ಅತ್ತಿಯವರ, ನೀವು ದೇವ್ರಿಗಿಂತಲೂ ಹೆಚ್ಚು ಕಣತ್ತಿಯವರ. ಹ ನೋಡ್ರಿ, ತನ್ನ ಹೆಣ್ಮಕ್ಳದ್ ಬಂದಂಗ ನನ್ನ ಹೆಣ್ಮಕ್ಳು ಇದ್ದಂಗ ಅಂತೀರಿ. ನಾನ್ ಮಾಡಿದ್ದ ಯಾವ ಜನ್ಮದ ಪುಣ್ಯನೋ ಈ ಜನ್ಮದಾಗ ಈ ತರ ಖುಷಿಯಾಗಿ ಇವ್ನಿ ಕಣತ್ತೆ.
ಏ ಏ ನೃತ್ಯ ಎದಳ್ ಮ್ಯಾಕ ಎದಳ, ನನ್ಯಾಕ್ ದೇವ್ರಗೋಲಿಸ್ತಿ? ಎದಳ ಮಗ, ಎದಳ ಮ್ಯಾಕ. ನೀನ್ ಯಾಕೆ ಹಿಂಗ ಆಡ್ತಿ? ಎದಳು. ಎಲ್ಲಿ ನಿಯತ್ತು ಉಳ್ಸ್ಕೊಂಡಿರ್ತಾರೋ ಅವ್ರ ಮ್ಯಾಗ ಪ್ರೀತಿ ಗೌರವ ಜಾಸ್ತಿನೇ ಇರುತ್ತ. ಎದಳ ಮ್ಯಾಕ, ಹಿಂಗ್ ಕಾಲಕ್ ಬಿದ್ಬಿಟ್ರೆ ಯಾಕ್ ಬೀಳ್ತಿ? ಎದಳ್ ಮ್ಯಾಕ. ಹಿಂಗೆ ಹೆಣ್ಮಕ್ಳು ಬೀಳ್ಬಾರ್ದು, ಎದಳವ ಅಳ್ಬಾರ್ದು ಮನ್ಯಾಗ. ಎದಳು, ನೀನು ನಕ್ಕಂತಿದಿ ಅಂದ್ರ ಒಂದ್ ಮಗ ಬೇಗನೆ ಆಗುತ್ತೆ. ಎದಳು. ಅವಳಿಗಿಂತ ಇನ್ನ ಚೆನ್ನಾಗಿರೋ ಹುಡ್ಗನೇ ಹುಡ್ತಾನ, ಹುಡ್ಗನ ಹುಡ್ಗಿನೋ ಮನ್ಯಾಗ ಮಗ್ಳಾರು ಉಡ್ಲಿ, ಮಗಳ ಮಗ್ಳಾರು ಉಡ್ಲಿ, ಮೊಮ್ಮಗ್ಳಾರು ಉಡ್ಲಿ, ಮೊಮ್ಮಗ್ಳಾರು ಉಡ್ಲಿ. ಎದಳ್ ಮ್ಯಾಕ, ಅಳ್ಬಾರ್ದು ಹಿಂಗ ಎದಳು. ಅಯ್ಯಯ್ಯೋ, ಇದೇನೋ ವೆಂಕಟೇಶ ನಿನ್ ನೆಂಟ್ರು ಗುಂಡಕ್ಕನ ಕಾಲ್ ಹಿಂಗ್ ಹಿಡ್ಕೊಂಡ್ಬಿಟ್ಟವಳೆ, ಅಳ್ತಾಳೆ. ಯಾಕೆ, ಏನಾಯ್ತು? ಅಯ್ಯೋ ಲಕ್ಷ್ಮಿ, ನೀನಾರು ಬಂದ್ ಎದಳ್ಸ್ಬಾರೇ, ಈ ಹುಡ್ಗಿ ಎದಳ್ಸ್ಬಾ. ಅಯ್ಯೋ ಈ ತರ ಬಂದ್ ಕಾಲಿಗೆ ಬಿದ್ಬಿಟ್ಟೈತೆ, ಬಾರೇ, ಎದಳ್ತಾನೆ ಇಲ್ಲ ಈ ಹುಡ್ಗಿ, ಬಾ ಎದಳ್ಸ್ಬಾ. ಅಯ್ಯೋ ನಾನು ಏನು ಅಂದಿಲ್ಲ, ಫಸ್ಟ್ ಒಂದ್ ಮುಗಿನ್ ಮಾಡ್ಕೊ, ರೊಕ್ಕ ಎಷ್ಟಾದ್ರೂ ಚಿಂತೆ ಇಲ್ಲ, ನಾನು ಒಂಚೂರು ಕಟ್ಕೊಡ್ತೀನಿ ಅಂದಿ, ಅದಕ್ಕ ಬಂದ್ ಕಾಲಿಗೆ ಬಿದ್ದೈತಿ, ಎದಳ್ಸ್ಬಾರೇ. ಅದಕ್ಕೆ ಕಣ್ಗುಂಡಕಯ್ಯ ನೀನಂದ್ರ ನಂಗ ಬಾಳ ಇಷ್ಟ ಆಗುತ್ತೆ, ಅದಕ್ಕೆ ಇನ್ಯಾಕೋ ಅಲ್ಲ ನೋಡು, ಒಬ್ರ ಕಷ್ಟನ ಅರ್ಥ ಮಾಡ್ಕೊಂಡು ಸಹಿಸ್ಕೊಂಡ್ ಹೋಯ್ತಿ. ಹ್ಮ್ ಹಿಂಗ್ ಮಾಡ್ಬೇಕು ಹಿಂಗ್ ಬಿಡ್ಬೇಕಂತೇಳಿ ಎಲ್ಲಾರ್ಗು ಸಹಾಯ ಮಾಡ್ತೀನಿ, ನನ್ಗ ಅದಾ ಒಳ್ಳೇದು. ಸೊಸೆ ಅಂತಾನು ನೋಡಲ್ಲ, ಮಗಳು ಅಂತ ನೋಡ್ಕಂತಿ, ಜೀವನದಾಗ ಚೆನ್ನಾಗಿರ್ತಾರ ತಗೋ. ಏನ್ ನೃತ್ಯ ನೃತ್ಯ ಎದಳ್ ಮ್ಯಾಕ, ಈ ಎದಳವ ಎದಳವ, ಹಿಂಗ್ ಕಾಲು ಬಿದ್ದು ಅಳಬಾರ್ದು, ಎದಳು ಮ್ಯಾಕ. ನೀನು ಈ ಮನೆ ಸೊಸೆ ಮಗ್ಳಿದ್ದಂಗೆ ಎದಳು.
ಹೇ ನಾನ್ ಯಾಕೆ ಅಳ್ಳಿ ಅತ್ತೆ? ಈ ಮನ್ಯಾಗ ದರಿದ್ರ ನಾನ್ ಯಾಕೆ ತರ್ಲಿ? ಆ, ನಕ್ಕಂತ ಇರ್ತೀನಿ. ಮನ್ಯಾಗ ಹೆಣ್ಮಕ್ಳು ಅಲ್ಬಾರ್ದು ದರಿದ್ರ ಅಂತಿರ್ತೀರ, ನಾನು ಅಳಕಿಲ್ಲ ಬಿಡಿ, ನಕ್ಕಂತಾನೆ ಇರ್ತೀನಿ. ನಾನು ಯಾಕೆ ಅಳಕೋಲಿ? ನನ್ಗ ನಿಮ್ ಖುಷಿ ಮುಂದೆ ಇನ್ನೇನು ಇಲ್ಲ ಕಣತ್ತೆ. ಆದ್ರೆ ನೋಡಿ ಮಗ್ಳ ತರ ನೋಡ್ಕೊಂತೀರ ನಮ್ನುವೆ, ನಂಗ ಅದಾ ಬಾಳ ಇಷ್ಟ.
ಅದೆಲ್ಲ ಸರಿ ಕಣ್ ಲಕ್ಷ್ಮಿ, ಶಾಂತಿ ಅಮ್ಮನ್ ಕರ್ಕೊಂಡ್ ಹೋಗ್ಬಿಟ್ಟಂತೆ, ಯಾಕ ಎದಕ್ ಕರ್ಕೊಂಡ್ ಹೋದಿ? ಜಗಳ ಮಾಡ್ ಕರ್ಕೊಂಡ್ ಹೋದಂತೆ. ನಂಗ ಅವನು ರಂಗ ಹಂಗ ಅಂದಕನ, ಅದ್ಕೆ ಹಿಂಗ ಕರ್ಕೊಂಡ್ ಹೋದ್ರು ಬಿಟ್ರು, ಆ ಹಿಂಗಾರು ಆಜ್ಞೆ ಕೊಡ್ತಿದ್ರು ಅಂತೇಳಿ. ಆ ಸಿಂಗಾರಿಗೆ ಇನ್ನ ಬುದ್ಧಿ ಬಂದಿಲ್ಲಂತೇನ?
ನಂಗ ಆಕಿ ಬಗ್ಗೆ ಮಾತಾಡಿದ್ರ ಮೈಯಿಂದ ಉರಿತದ ಕಣತ್ತೆ. ಅತ್ತೆ ಮಾತಾಡ್ಬ್ಯಾಡ್ರಿ, ಸುಮ್ಕೆ ಯಾಕ್ ಮಾತಾಡ್ತೀರಿ? ಆ ನನ್ ಮಗಳು ಅವನ್ಗ ಸಹಾಯ ಮಾಡ್ದಾಗ ಇವಾಗ ಹೇಳ್ತಾಳ ಲೌಡಿ ಮುಂಡೆ. ಅಂತ ದಿನಕ್ಕೂ ನಾನು ಗೊತ್ತಿದ್ದಿಲ್ಲ, ಅಂತ ದಿನದಾಗ ಯಾವಾಗ್ಲೂ ಒಂದ್ಕಿತ ಹೇಳಿದ್ದು ನಾ ತಲೆಗೆ ಹಚ್ಕೊಂಡಿದ್ದಿಲ್ಲ. ಸಾವ್ಕಾರ್ ಬಾ ಅಣ್ಣನೇ ಹೇಳಿದ್ದು ನಂಗ, ಹ್ಞೂ ಹಿಂಗ್ ಮಾಡಿದ್ನ ಹಿಂಗ್ ಬಿಟ್ಟಿದ್ಲು ಶಾಂತಿ ಅಮ್ಮ. ಅವ್ರ ಅಪ್ಪ ನೋಡ್ತಾ ಟೈಮಾಗ, ಚೂರಿ ಚಿಕ್ಕು ನೋಡ್ತಾ ಟೈಮಾಗ ಬಂದು ನಂಗ ನಮ್ಮ ಮಗುಂಗ ಮಾಡ್ಲಿದ್ದಂಗ ಸಹಾಯ ಮಾಡ್ದವಳು ಅವಳಿಯೇ. ನೋಡಿದ್ರ ಎಂತ ಮಾತಾಡ್ತಾಳ, ಕರ್ಕೊಂಡೋಗ್ ಮಡಿಕೊಂಬಗ ಅಂತ ಹೇಳಿ ಫೋನ್ ಹಚ್ಚಿತ್ತು ಕಣ.
ಆದ್ರೂ ಶಾಂತಿ ಅಮ್ಮನ್ ನೆನ್ಸ್ಕಂದ್ರ ಅಳು ಬರುತ್ತ. ಹ್ಮ್ ಅವ್ರಾಗ ಬಂದ್ಬೇಕ ಬರಿಯವರ್ಗು ಕಳ್ಸ್ಬೇಡ್ರಿ ಕಣಕ್ಕ, ಯಾವ್ದ ಕಾರಣಕ್ಕೂ ಕಳ್ಸ್ಬೇಡ್ರಿ, ಪಾಪ ಅನ್ಸುತ್ತ ಹುಡ್ಗಿ ನೋಡಿದ್ರ. ಆ ಚಿಕ್ಕ ವಯಸ್ಸಿಂದನೂ ಎಲ್ಲಾರ್ಗು ಒಳ್ಳೇದೇ ಬಯಸ್ಕೊಂಡ್ ಬಂದೈತೆ ಅಂತವ್ರ್ಗ ಇಂತ ಸಿಕ್ಬಿಟ್ಟಾಗ ಹೆಂಗ್ ಅನ್ಸ್ಬಿಡುತ್ತೆ ಹೇಳ್ರಿ. ಪಾಪ ಒಟ್ಟೂರಿ ಇರ್ತ ಹುಡ್ಗಿ ನೋಡಿದ್ರ.
ಅಯ್ಯೋ ಕರ್ಕೊಂಬಂದ್ರು ಅಲ್ಲ, ಕರ್ಕೊಂಬಂದ್ ಅವ್ರಾಗ ಅವ್ರು ಬಂದು ಕಾಲ ಬಿದ್ರು ನಾ ಕಳ್ಸಕ್ಕಿಲ್ಲ ಕಣವ. ನನ್ ಮಗಳು ಅಷ್ಟು ಅಯ್ಯ ಅಂದ್ಬಿಟ್ಟವಳ. ಹ್ಮ್ ಮಕ್ಳಿಲ್ಲ ಮಕ್ಳಿಲ್ಲ ಅನ್ಬಿಟ್ಟು ಅವಳು ಒಟ್ಟುರ್ಕಂತಾಳ ದಿಟಲ್ವ. ಹೋಗಿ ಅವ್ವ ಫಸ್ಟ್ ಹೋಗ್ ಕೊಟ್ಟು ಬರೋಗು ಅಂತ ಹೇಳಿ ಕಳಿಸ್ತಾಳೆ ಅವಳು. ಬೇಕಾದ್ರೆ ಅವಳು ಏನಂದ್ಲು ಅನ್ಬಿಟ್ಟು ಫ್ಲಾಶ್ ಬ್ಯಾಕ್ ಬರ್ತೀನಿ ನೋಡ್ರಿ. ಅಪ್ಪನ ಮನೆ ಯಾಕೆ ಬಂದಿ ನಿಂಗೆ ಓದಿ ಚೆನ್ನಾಗಿ ಒಳ್ಳೆ ವಿದ್ಯೆ ಬುದ್ಧಿ ಕಲ್ತ್ಕೊಂಡು ಒಂದ್ ಆಫೀಸರ್ ಆಗ್ಲೇಬೇಕು, ಯಾವ್ದಕ್ಕಾರ ಸರಿ ಸೇರ್ಕೊಳ್ಳೇಬೇಕು. ಒಂದು ಯಾಕೆ ಕಾಲ್ ಮಾಡ್ತಾಳೆ? ಅದು ಅಪ್ರೂಪಕ್ ಮಾಡ್ತಾಳೆ ಅಪ್ಪನ್ ನೆನ್ಸ್ಕೊಂಡು. ಏನಿರ್ಬೋದು ಕೇಳ್ತೀನಿ ಮೊದ್ಲು. ಹಲೋ, ಹೇಳೆ ಒಂದು, ಎದಕ್ ಫೋನ್ ಮಾಡಿದಿ, ಏನೇ ವಿಚಾರ?
ಏನಾಕ ಅತ್ತೆ ಮನೆ ಬಿಟ್ಟು ಗಂಡ ಮನೆಗೆ ಹೋಗ್ಬಿಟ್ಟಿದ್ಯಾ? ಇದು ಅತ್ತೆ ಮನೆ ಬಿಟ್ಟು ಅಪ್ಪನ ಮನೆಗೆ ಹೋಗ್ಬಿಟ್ಟಿದ್ಯಂತೆ. ನಂಗ ನಮ್ಮ ನಮ್ಮ ಮಾವಂಗ ಅಂತಿತ್ತು, ಹಿಂಗ ಹೋಗ್ಬಿಟ್ಲಂತೆ ನಿಮ್ಮ ಅಕ್ಕ ಅಂತೇಳಿ. ಅದಕ್ಕ ಫೋನ್ ಹತ್ತಿ ಕಣ. ಯಾಕೆ ಹೋದೆ ಅಪ್ಪನ ಮನೆ ಮಾನ ಮರ್ಯಾದೆ ತೆಗಿಯಕ್ ಹೋಗಿದ್ದೀನಿ ನೀನು?
ಏ ಒಂದು ಅಮ್ಮ, ನೀನ್ ಇದೆಲ್ಲ ಮಾತಾಡಕ್ ಕೂಡ್ದು. ಹಾ ನಾನೇನ್ ಸುಮ್ನೆ ಬಂದಿಲ್ಲ, ನಮ್ಮ ಮನ್ಯಾಗ ಏನೋ ಪ್ರಾಬ್ಲಮ್ ಇತ್ತು ಅದಕ್ಕ ಬಂದಿನಿ. ನೀನೇ ಅವಳೆ ಕೇಳಕ, ನಿನ್ಗೆ ಎಷ್ಟ್ ಅಧಿಕಾರ ಐತಿ ನಿಮ್ಮ ಅಪ್ಪನ ಮನ್ಯಾಗ, ನನ್ಗೂ ಅಷ್ಟೇ ಐತಿ. ಹಂಗಾರ ನೀನ್ ಸಂತ್ರ ಜೊತೆ ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟಿದಾಗ ನಮ್ಮ ಅವ್ವ ಹಂಗಾರ ನಾನು ಫೋನ್ ಹಚ್ಚಿದ್ದೇನೆ ನಿನ್ಗ, ಹೋಗಿ ಯಾವಾಗ ಹೋಯ್ತಿ ಅಂತೇಳಿ. ಮಾತು ಮಾತಂಗಿದ್ಬಿಟ್ರೆ ಅದೇನೋ ಅಂತಾರಲ್ಲ, ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿ ಕೊಡೆ ಹಿಡಿದ್ರಂತ ಹಂಗಾಯ್ತು ಕಣೆ. ದುರಂಕರದ ಬುದ್ಧಿಗಳ ಬಿಟ್ಬಿಡು.
ಅಯ್ಯೋ ಇದ್ದಿದ್ದಂಗ ಹೇಳಿದ್ರೆ ಎದ್ ಬಂದ್ ಎದೆಗೋದ್ರು ಅಂದ್ರಂತೆ. ನಿಮ್ ಮನೆಯಾಗ ನೆನ್ನೆ ನೀ ನೀನ್ ಹೋಗಿದ್ದಿ, ಆ, ನಮ್ಮ ಮನೆಯಾಗ ನಮ್ಮ ಅತ್ತೆ ಮತ್ತ ವೆಂಕಟೇಶ ಅವಳು ನೃತ್ಯ ಎಲ್ಲಾರು ಹೋದ್ರು ಮನೆ ಬಿಟ್ಟು. ನನ್ಗಂತ ಈಗ ಮನೆಯೆಲ್ಲ ಗಿಜಿ ಗಿಜಿ ಅಂತಿದ್ದು ಎಷ್ಟೋ ಸಮಾಧಾನವಾಗೈತಿ.
ಇಂಥ ಅನೇಕ ಮಾತುಗಳು ಹರ್ಕೊಂಡ್ ಹರ್ಕೊಂಡೆ ಕರ್ಕೊಂಡೆ ನಿನ್ ಜೀವನ ಹಿಂಗೆ ಕೊಡ್ಸ್ಕೊಂಡ್ ಕುಂತಿರೋದಲ್ಲ ಹುಡಿ ಮುಂಡೆ, ಉದ್ದಾರ ಆಗಕ್ಕಿಲ್ಲ ಬಿಡು. ಹ್ಮ್ ಎಲ್ಲಾರ್ ಜೊತೆಗೂ ಬಾಯ್ ಬೇಸಿದ್ದು ಅತ್ತೆ ಮಾವನ್ಗ ಸೇವೆ ಮಾಡ್ಕೊಂಡ್ ಇರೋದ್ ಕಲ್ತ ಬಂದ್ಬಿಟ್ಲಿ ಫೋನ್ ಹಚ್ಚಕ ನಿನ್ನೇನ್ ಮಾಡು ಅಂತ ಹೇಳಿದ್ದ ನನ್ಗ. ನಾನು ನಮ್ಮ ಅಪ್ಪನ ಮನೆಯಾಗ ನಾನ್ ಬಂದಿನಿ, ನಿನ್ಗೆ ಹೆಂಗ್ ಅಪ್ಪನ ಮನೆ ನಾನು ಹಂಗ ಬಂದಿನಿ. ಟೀಕಾ ಮುಚ್ಕೊಂಡು ಪ- ಮುಚ್ಕೊಂಡ್ ಫೋನ್ ಕಟ್ ಮಾಡ್ಬಿಟ್ಟು ಸರಿ, ಇಲ್ಲ ಕುಂತಿರೋ ತಕ ಬಂದು ಪುಕ್ಲಿ ಮ್ಯಾಗ ಓದಿಬೇಕಾಗುತ್ತೆ. ಮುಚ್ಕೊಂಡ್ ಫೋನ್ ಕಟ್ ಮಾಡಿ. ನನ್ಗೆ ಹೇಳ್ಕೊಡಕ್ ಬರ್ತಾಳ ನನ್ಗೆ. ಹಾ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ಅಂತ ಹೇಳಿ ನನಗ್ ಗೊತ್ತಿಲ್ಲ. ನಾ ಮುಚ್ಕೊಂಡ್ ಫೋನ್ ಕಟ್ ಮಾಡ್ಬಿಟ್ಟು ಸರಿ, ಇಲ್ಲ ಬಂದು ಅಲ್ಲ ಪುಕ್ಲಿ ಮ್ಯಾಗ ಓದ್ಬಿಡ್ತೀನಿ ನೋಡಿ ಮುಂದೆ ನಿಂದ. ಓ ನಮ್ಮ ಅಪ್ಪನ ಅವನ್ ಮಾನ ಮರ್ಯಾದೆ ನಾವು ಉಳ್ಸು ಇಷ್ಟ ಅಲ್ವಾ? ನನಗ್ ಫೋನ್ ಹಚ್ಚಿ ಹೇಳ್ತಾಳೆ ಇಲ್ಲಿ ಗಿರ್ಗಿರಿಯ. ಏ ಶಾಂತಿಯಮ್ಮ, ನಿನ್ಗೇನಾಗೈತಿ? ಯಾಕೆ ಇಷ್ಟೊಂದ್ ಗರಂ ಆಗ್ಬಿಟ್ಟಿದ್ಯಾ? ಯಾಕೆ ಏನೈತಿ? ನಿನ್ ಮಗಳು ಒಂದು ಫೋನ್ ಹಚ್ಚಿದ್ಲು. ಆ ನಮ್ಮ ಅಪ್ಪನ ಮನೆಯಾಗ ಹೋಗಿ ನಮ್ಮ ಅಪ್ಪನ ಮನೆ ಹಾಳ್ ಮಾಡಕ್ ಕುಂತಿದ್ಯಾ ನೀನು, ಮನೆ ಹಾಳ್ ಮುಂಡೆ ಹಂಗ ಹಿಂಗ ಅಂತ ಫೋನ್ ಹಚ್ಚಾಳ. ಅದಕ್ಕೆ ಬೋತ್ ಕಟ್ ಮಾಡ್ದೆ. ಹಾ ಅವ್ರ ಅತ್ತೆನುವ ಮತ್ತೆ ಅವಳ ಗಂಡನುವ ಹೊರಗ್ ಕಳ್ಸೋಳಂತೆ. ಬೇಸ್ ಖುಷಿಯಾಗಿ ಕುಂಡಾಡ್ತಾಳೆ ಅವ್ರ ಮಾವ ಬಾವನು, ಗಂಡನಲ್ಲ ಬಾವನು, ಅವ್ರ ಅತ್ತೆನುವ ಅವ್ರ ನೃತ್ಯನುವ ಮನೆಯಿಂದ ಹೊರಗ್ ಹಾಕ್ಬಿಟ್ಟವಳಂತೆ. ಆ ಕುಸಿಗೆ ತಾರತಮ್ಯನೇ ಇಲ್ಲ ಅವಳಗ, ಕುಣಿಯಕ್ಕತ್ತಾಳ ನಿನ್ ಮಗಳು. ಏನು ಹಂಗಂದ್ಲೇನ ಅವಳು? ಸರಿಯಾಗಿ ಹೋಗಿ ಪುಕ್ಲಿ ಮ್ಯಾಗ ಒದ್ದು ಬರೋಗ್ ಹೋಗಿ. ಹಾ, ನಾನೇನ್ ಬೇಡ ಅನ್ನಕ್ಕಿಲ್ಲ. ಇಂಥ ಮಾತ್ ಕೊಡಲ್ಲ ಆಡ್ತಾವಳೆ ಅಂದ್ರೆ ಅದೇನೋ ಅಲ್ಪಂಗೈಸರ ಬಂದ್ರ ಅರ್ಧ ರಾತ್ರಿ ಕೊಡೆ ಹಿಡಿದ್ರು ಅನ್ನಂಗಾಯ್ತು ಕಣೆ ಮಗಳೇ. ಹಾ, ನಾನು ಆ ರೊಕ್ಕದ ರುಚಿ ತೋರ್ಸ್ಕೊಡ್ತಿ ಇವಳ್ಗ, ದುರಂಕಾರ ಅಷ್ಟೇ ಐತಿ ಇವಳ್ಗ ಅನ್ಬಿಟ್ಟು, ಅವ್ರ ಅತ್ತೆ ಬುದ್ಧಿ ಐತಿ ಅನ್ಬಿಟ್ಟು ಇವಾಗ ಬಾಳ ರೊಕ್ಕದ ದುಡ್ಡು ರುಚಿ ತೋರ್ಸಿದಿಲ್ಲ ಇವಳ್ಗ. ಅದಕ್ಕೆ ಇಲ್ಲಿ ಈಗ ಅಲ್ಲಿ ದುಡ್ಡು ಅಂತ ಕಾಣ್ತಾವಳಲ್ಲ, ಅದಕ್ಕೆ ದ- ಮೆತ್ತ ತಲೆ ಮ್ಯಾಗ ಮೆರೆಸ್ತಾವ್ರ, ಅದಕ್ಕೆ ಅವ್ರ ಅತ್ತನೆ ಒಳಕ್ ಹಾಕೊಳ್ಳಂತೆ ಗುಂಡಕ್ಕೂ ಇಲ್ಲ ಅವಳು. ಯವ್ವ, ಆದಷ್ಟು ಬೇಗ ವೆಂಕಟೇಶ್ ಅಣ್ಣಂಗುವ ರೊಕ್ಕ ತಗೊಂಡೋಗ್ ಕೊಡು. ವೆಂಕಟೇಶ್ ಬಾವಂಗುವ ನೋಡಿದ್ರ ಹೊಟ್ಟುರಿಯುತ್ತ. ನನ್ಗಾರುವ ಯೋಗ ಇಲ್ಲ, ಕರ್ಕೊಂಡೋಗಿ ಕಂಡ ತೋರ್ಸೋನಿಲ್ಲ. ಹಾ, ಬೇಡ ನನ್ಗ. ಆ ಸಂಬಂಧನ ಮುರ್ಕೊಂಡ್ ಬಂದ್ಮ್ಯಾಗ ಅವ್ರ ಮನೆಯವ್ರದ್ದು ಅವ್ರದ್ದು ಮಾತಾಡೋದ್ ಬೇಕಾಗಿಲ್ಲ ನನಗೇನು. ನಮ್ ಸಾವ್ಕಾರ ಬಾವ ಮಾಮ ಚೆನ್ನಾಗ್ ಮಾತಾಡುತ್ತ, ನಂಗೆ ಅಷ್ಟ ಸಾಕು. ಹಾ, ನಮ್ ರಂಗ್ ಮಾಮ ಅಷ್ಟ ಸಾಕು, ನನ್ಗಿನ್ನೇನು ಬೇಡ. ದಿನಾ ಫೋನ್ ಹಚ್ಚುತ್ತ, ಮಗ ನೀನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬ, ನೀನೇನು ಒತ್ತಿ ಹೇಳು, ನಾನ್ ರೊಕ್ಕ ಕೊಡ್ತೀನಿ ಅನ್ನುತ್ತ. ಇವತ್ತು ಬೆಳ್ ಬೆಳಗ ಫೋನ್ ಹಚ್ಚೈತಿ ನಮ್ಮ ಮಾಮ. ನನ್ಗ ಅವ್ರ ಯೋಚನೆ ಬೇಡ ಕಣವ. ನನ್ಗ ಫಸ್ಟ್ ಇವತ್ತು ಏನಾರು ಮಾಡಿ ರೊಕ್ಕ ತಗೊಂಡೋಗ್ ಕೊಡು. ನಿನ್ನೆ ಬಂದಿನಿ ನಾನು, ನನ್ಗೆ ಇವತ್ತ ಕೊಡು ತಗೊಂಡೋಗಿ. ಫಸ್ಟ್ ವೆಂಕಟೇಶ್ ಬಾವನ್ಗುವ ಮತ್ತೆ ನೃತ್ಯಂಗುವ ಒಂದ್ ಲಕ್ಷ ಎಂಬತ್ ಸಾವಿರ ಏನ್ ಕೇಳೋರು ಅವ್ರು ತಗೊಂಡೋಗ್ ಕೊಟ್ಬಿಡು. ನಿಂದ ಅಮ್ಮಯ್ಯ ಅಂತ ತಗೊಂಡೋಗ್ ಕೊಡೆ ಯವ್ವ, ಕೊಟ್ಬಿಡು. ಹ್ಮ್, ಅಲ್ಲ ಕಣೆ ಮಗ್ಳೇ, ಈಗ ತಾನೇ ನೇಹನ್ ಕರ್ಕೊಂಡ್ ಬಂದಿವಿ, ಅದಕ್ಕ ಅಂತ ಹೇಳಿ ಒಂದ್ ಲಕ್ಷ ಎರಡ್ ಲಕ್ಷ ಐತಿ, ಅದ್ರಾಗ ಇಟ್ಕೊಂಡಿವಿ ಕಣೆ. ನೇಹನ್ ಕರ್ಕೊಂಡ್ ಬಂದಿವಿ ಬಾಣ್ತನಕ್ಕ ಬೇಕು ಅಂತೇಳಿ. ಈಗ ಕೊಟ್ಬಿಡು ಅಂದ್ರೆ ಹೆಂಗೆ ಕೊಡೋದು ಯವ್ವ? ನಾನೇನು ನಿನ್ ರೊಕ್ಕ ಕೊಡು ಅಂತ ಹೇಳ್ತಿಲ್ಲ. ನನ್ನ ಅಕೌಂಟಾಗ ಎರಡ್ ಲಕ್ಷ ರೊಕ್ಕ ಐತಿ. ನಾನು ಕೆಲ್ಸಕ್ಕೆ ಹೋಗ್ಬೇಕಾರ ಸೈಬರ್ ಕೆಲ್ಸಕ್ಕ, ಅವಾಗ ನನ್ನ ಹತ್ರ ಎರಡ್ ಲಕ್ಷ ರೂಪಾಯಿ ನೀನು ಮಡಿಕೊ ಮಡಿಕೊ ಅಂತಿದ್ದಲ್ಲ, ಅದು ನಂಗೆ ಇಟ್ಕೊಂಡು ನಾನು ಮತ್ತೆ ಮನೆಯಾಗ ನಾನು ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ. ನಂದ್ರಾಗ ತಗೊಂಡೋಗ್ ಕೊಡು. ಪಾಪ ಹೊಟ್ಟೆ ಉರಿಯುತ್ತೆ ಕಣವ್ವ. ಇಂಥವನಾರು ಒಂದ್ ಮಗನಾರು ಆದ್ರ ನಿನ್ ಮಗಳು ಹುಟ್ಟೆಲ್ಲ ಅಡಗ್ಬೇಕಂದ್ರ ಅವ್ರಿಗೆ ಆಗ್ಬೇಕು. ತಗೊಂಡೋಗ್ ಕೊಡು. ಹ್ಮ್ ಸರಿ, ನಾ ಅಕೌಂಟಾಗ ಎತ್ಬಿಟ್ಟು ತಗೊಂಡೋಗ್ ಕೊಡ್ತೀನಿ ಬಿಡವ. ಇದಿಷ್ಟು ನಡೀತು ಕಣಪ್ಪ. ಹ್ಮ್ ಫಸ್ಟ್ ರೊಕ್ಕ ತಗೊಂಡೋಗ್ ಕೊಡು, ರೊಕ್ಕ ತಗೊಂಡೋಗ್ ಕೊಡು ಅಂತ ಹೇಳಿ ಅವಳ ಹಿಂಸೆ ಕೊಟ್ಟವಳು ನೋಡು. ಅವಳ ರೊಕ್ಕನೇ ಕೊಟ್ ಕಳ್ಸೋಳೆ, ಅವಳಿಗೆ ಕೊಟ್ಕೊಂಬಿಡಪ್ಪ ನೀನು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಒಂದು ಅಮ್ಮ ಹೊರಕ್ ಹಾಕ್ಬಿಟ್ಟವಳೆ. ಈಗ ನಾನು ಹೋಯ್ತೀನಿ ಅಂದ್ರ ನಮ್ ಸಾವ್ಕಾರ ಮಾಮ ಬೈತಾನ. ಹಾ, ನೀನ್ ಯಾಕ ಬಿಟ್ ಮಂದಿ ಬುಟ್ಟಿ ಅಂತ ನಮ್ ಸಾವ್ಕಾರಣ್ಣ ಬೈತಾನ, ನಮ್ ಚಿಕ್ಕ ನಿಂಗಣ್ಣ. ಅದಕ್ಕ ಸುಮ್ಕ ಇವನಿ ಅವಳ ದಪ್ಪ ಎಲ್ಲ ಗೊತ್ತಾದ್ಮ್ಯಾಗ ಅವ್ರ ಬಡದು ಹೊರಕ್ ಹಾಕ್ತಾರ. ಅವಳ ಬುದ್ಧಿ ಈಗ್ಲೂ ಬರೋಕಿಲ್ಲ ನನ್ ಮಗಳದು. ಹ್ಮ್, ಇವಾಗ ಹೋಗಿವಿ ಅಂದ್ರೆ ಸುಮ್ಕ ನಾವ ನಿಷ್ಠುರ ಆಯ್ತೀವಿ, ಅದಕ್ಕ ತಪ್ಪೇನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.